ನದಿಯ ನೀರನ್ನು ಬತ್ತಿಸಿದ ಅಜ್ಮೀರ್ ಖ್ವಾಜಾ. ಅಜ್ಮೀರ್ ಖ್ವಾಜಾರ ಪವಾಡ ಕಂಡು 15,000 ಜನರು ಇಸ್ಲಾಂಗೆ ಮತಾಂತರ. ಪ್ರೀತಿಯ ವೀಕ್ಷಕರೇ, ಇವತ್ತು ಅಜ್ಮೀರ್ ಖ್ವಾಜಾರವರು ನಡೆಸಿದ ಧರ್ಮ ಪ್ರಚಾರ ಮತ್ತು ಅವರು ತೋರಿಸಿದ ಪವಾಡಗಳ ಕುರಿತು ವಿವರಿಸುತ್ತೇನೆ. ನಮ್ಮ ಇವತ್ತಿನ ಚರಿತ್ರೆಯ ಹೆಸರು ಮಂತ್ರವಾದಿಯ ಜಾದು ಮತ್ತು ಅಜ್ಮೀರ್ ಖ್ವಾಜಾರ ಪವಾಡ. Welcome back to Mangalore Voice Kannada YouTube channel. ಮಹಾನರಾದ ಮುಯಿನುದ್ದೀನ್ ಅಜ್ಮೀರ್ ಖ್ವಾಜಾರವರು ಪರಿಶುದ್ಧವಾದ ಇಸ್ಲಾಂ ದೀನಿನ ಧರ್ಮ ಪ್ರಚಾರ ಮಾಡಲು ಭಾರತ ದೇಶಕ್ಕೆ ಬಂದರು. ರಾಜಸ್ಥಾನದ ಅಜ್ಮೀರ್ ನಗರದಲ್ಲಿರುವ ಅನಾ ಸಾಗರ್ ಎಂಬ ನದಿಯ ಬಳಿ ಬಂದು ತಲುಪಿದ ಅಜ್ಮೀರ್ ಖ್ವಾಜಾ ಆ ನದಿಯ ಬದಿಯಲ್ಲಿ ನಿಂತು 2 ರಕಾತ್ ಸುನ್ನತ್ ನಮಾಜ್ ನಿರ್ವಹಿಸಿದರು. ನಂತರ ಅಲ್ಲಾಹನೊಂದಿಗೆ ಪ್ರಾರ್ಥನೆ ಮಾಡುತ್ತಾರೆ. ಅಲ್ಲಾಹ್, ನಿನ್ನ ಹಬೀಬರಾದ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರು ಕನಸಿನಲ್ಲಿ ಹೇಳಿದ್ದಕ್ಕೆ ಅನುಸಾರವಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ಅಲ್ಲಾಹುವೇ, ನೀನು ಸಹಾಯ ಮಾಡಬೇಕು ಎಂದು ಅಜ್ಮೀರ್ ಖ್ವಾಜಾರವರು ಪ್ರಾರ್ಥನೆ ಮಾಡುತ್ತಿರುವ ಸಂದರ್ಭದಲ್ಲಿ ಆ ಕಾಲದಲ್ಲಿ ಅಜ್ಮೀರನ್ನು ಆಳುತ್ತಿದ್ದ ರಜಪುತ್ರ ರಾಜನಿಗೆ ಒಂದು ಸಂದೇಶ ತಲುಪುತ್ತದೆ. ಅರಬ್ ದೇಶದಿಂದ ಕೆಲವು ಜನರು ನಮ್ಮ ಊರಿಗೆ ಬಂದಿದ್ದಾರೆ. ಅವರು ಇಲ್ಲಿ ಯುದ್ಧ ಮಾಡಿ ಈ ದೇಶವನ್ನು ಕಬಳಿಸಲು, ಅದೇ ರೀತಿ ಕಳ್ಳತನ ಮಾಡಿ ಲೂಟಿ ಮಾಡಿ ಸಂಪತ್ತು ವಶಪಡಿಸಿಕೊಳ್ಳಲು ಬಂದವರಾಗಿದ್ದಾರೆ. ಈ ಸಂದೇಶ ತಿಳಿದ ರಜಪುತ್ರ ರಾಜ ಅರಬ್ ದೇಶದಿಂದ ಬಂದ ಜನರನ್ನು ಕೊಂದು ಹಾಕಲು ಸೈನಿಕರಿಗೆ ಆದೇಶಿಸಿದನು. ರಜಪುತ್ರ ರಾಜರ ಸೈನ್ಯ ಖ್ವಾಜಾರನ್ನು ಕೊಲ್ಲಲು ಬೇಕಾಗಿ, ಅದೇ ರೀತಿಯಲ್ಲಿ ಖ್ವಾಜಾರ ಶಿಷ್ಯಂದಿರನ್ನು ಕೊಲ್ಲಲು ಬೇಕಾಗಿ ಒಂದು ದೊಡ್ಡ ಸೈನ್ಯ ವ್ಯೂಹದೊಂದಿಗೆ ಆ ನದಿಯ ದಡಿಗೆ ಬಂದರು. ಆ ಸೈನಿಕರು ಬರುವಾಗ ಮಹಾನರಾದ ಅಜ್ಮೀರ್ ಖ್ವಾಜಾ ನಮಾಜ್ ಮಾಡುತ್ತಿದ್ದರು. ನಮಾಜ್ ಮುಗಿದಾಗ ಸೈನಿಕರು ಹೇಳಿದರು, ಮಹಾನರೇ, ನೀವು ಈ ರಾಜ್ಯವನ್ನು ಬಿಟ್ಟು ಹೋಗಬೇಕು. ಖ್ವಾಜಾ ಕೇಳಿದರು, ಯಾಕಾಗಿ? ಸೈನಿಕ ಹೇಳಿದ, ರಾಜರ ಅಪ್ಪಣೆಯಾಗಿದೆ ಇದು. ರಾಜರ ಸಮ್ಮತಿಯಿಲ್ಲದೆ ಈ ನಾಡಿಗೆ ಬಂದದ್ದಕ್ಕೆ ನಿಮ್ಮನ್ನು ಕೊಂದು ಹಾಕಲು ಬೇಕಾಗಿ ರಾಜ ಆಜ್ಞೆ ಹೊರಡಿಸಿದ್ದಾರೆ. ಆದಷ್ಟು ಬೇಗ ಊರನ್ನು ಬಿಟ್ಟು ಹೋಗಬೇಕು. ಇದನ್ನು ಕೇಳಿದ ಖ್ವಾಜಾ ಮೊಯಿನುದ್ದೀನ್ ಸೈನಿಕರೊಂದಿಗೆ ಹೇಳುತ್ತಾರೆ, ಓ ಸೈನಿಕರೇ, ನಾನು ಈ ದೇಶವನ್ನು ವಶಪಡಿಸಿ ರಾಜರ ಅರಮನೆಯಲ್ಲಿ ಕೂತು ಆಡಳಿತ ನಡೆಸಲು ಬಂದವನಲ್ಲ. ನಾನು ಬಂದದ್ದು ನನ್ನ ನಾಯಕರಾದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರು ಕನಸಿನಲ್ಲಿ ಬಂದು ಹೇಳಿದ್ದಕ್ಕನುಸಾರವಾಗಿದೆ. ಅಜ್ಮೀರಿನಲ್ಲಿ ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವ ಅಶ್ಹದು ಅನ್ನ ಮುಹಮ್ಮದನ್ ರಸೂಲುಲ್ಲಾಹ್ ಎಂಬ ದೀನನ್ನು ಪ್ರಚಾರ ಮಾಡಲು ಮಾತ್ರವಾಗಿದೆ. ಆದ್ದರಿಂದ ರಾಜನೊಂದಿಗೆ ಹೇಳಿರಿ, ನಾನು ಯುದ್ಧ ಮಾಡುವುದಿಲ್ಲ, ನಾನು ಇಲ್ಲಿ ರಾಜನಾಗುವುದಿಲ್ಲ, ನಾನು ಇಲ್ಲಿ ಅಲ್ಲಾಹನ ದೀನನ್ನು ಪ್ರಚಾರಪಡಿಸುವುದು ಮಾತ್ರ ಎಂದು ಹೇಳಿದರು.
ಆಗ ಸೈನಿಕರು ಅಜ್ಮೀರ್ ಖ್ವಾಜರೊಂದಿಗೆ ಹೇಳಿದರು, ರಾಜರ ಆಜ್ಞೆಯಾಗಿದೆ, ನೀವು ಊರು ಬಿಟ್ಟು ಹೋಗಬೇಕು ಎಂದು. ನೀವು ಈ ಊರನ್ನು ಬಿಟ್ಟು ವಲಸೆ ಹೋಗಲು ತಯಾರಾಗದಿದ್ದರೆ ನಿಮ್ಮನ್ನು ಕೊಂದು ನಿಮ್ಮ ಕತ್ತನ್ನು ಕುಯ್ದು ತಲೆ ತೆಗೆದುಕೊಂಡು ಹೋಗಬೇಕು ಎಂದಾಗಿದೆ ರಾಜರ ಆಜ್ಞೆ. ಇದನ್ನು ಕೇಳಿದಾಗ ಅಜ್ಮೀರ್ ಖ್ವಾಜರಿಗೆ ಈ ಸಂಗತಿ ಗೌರವವುಳ್ಳದ್ದಾಗಿದೆ ಎಂದು ಮನವರಿಕೆಯಾಯಿತು. ಅಜ್ಮೀರ್ ಖ್ವಾಜ ನೇರವಾಗಿ ಅನಾ ಸಾಗರ್ ಎಂಬ ನದಿಗೆ ಇಳಿದರು. ನಂತರ ಆ ನದಿಯಿಂದ ಸ್ವಲ್ಪ ನೀರನ್ನು ಒಂದು ಪಾತ್ರೆಯಲ್ಲಿ ತೆಗೆದರು. ಸೈನಿಕರು ನೋಡುತ್ತಿದ್ದಂತೆಯೇ ಅನಸಾಗರ್ ಎಂಬ ನದಿಯ ನೀರು ಮೆಲ್ಲ ಮೆಲ್ಲನೆ ಕಡಿಮೆಯಾಗುತ್ತಾ ಬಂತು. ಸ್ವಲ್ಪ ಹೊತ್ತಿನಲ್ಲಿ ಆ ಅದ್ಭುತ ಸಂಭವಿಸಿತು. ಇತಿಹಾಸದಲ್ಲಿ ಅದುವರೆಗೂ ಬತ್ತಿ ಹೋಗದ ಅನಸಾಗರ್ ಎಂಬ ನದಿಯ ನೀರು ಸಂಪೂರ್ಣವಾಗಿ ಬತ್ತಿ ಹೋಗಿತ್ತು. ಇದನ್ನು ಕಂಡ ಸೈನಿಕರು ಹೆದರಿ ಕಂಗಾಲಾದರು. ಯಾಕೆಂದರೆ ಅನಸಾಗರ್ ಎಂಬ ನದಿಯಲ್ಲಿ ನೀರು ಒಮ್ಮೆಯೂ ಖಾಲಿಯಾಗಿರಲಿಲ್ಲ. ಅಷ್ಟೊಂದು ದೊಡ್ಡ ನದಿಯ ನೀರು ಕೇವಲ ನಿಮಿಷದೊಳಗೆ ಬತ್ತಿ ಹೋಗಿದ್ದು ಕಂಡು ಸೈನಿಕರು ಹೆದರಿ ಹೋಗಿದ್ದರು. ಇವರು ಸಾಧಾರಣ ಮನುಷ್ಯ ಅಲ್ಲ ಎಂದು ಆ ಸೈನಿಕರಿಗೆ ಖಾತ್ರಿಯಾಯಿತು. ಆ ಸೈನಿಕರು ನೇರವಾಗಿ ರಾಜನ ಬಳಿಗೆ ತಿರುಗಿ ಹೋದರು. ರಾಜ ದರ್ಬಾರಿನಲ್ಲಿ ನಿಂತು ಸೈನಿಕರು ರಾಜನೊಂದಿಗೆ ಹೇಳಿದರು, ಪ್ರಭು, ಅಲ್ಲಿಗೆ ಬಂದಿರುವ ಆ ವ್ಯಕ್ತಿ ಸಾಧಾರಣ ವ್ಯಕ್ತಿ ಅಲ್ಲ, ಅವರು ದೊಡ್ಡ ಮಂತ್ರವಾದಿಯಾಗಿದ್ದಾರೆ. ಇದುವರೆಗೂ ಒಮ್ಮೆಯೂ ಬತ್ತಿ ಹೋಗದ ಅನಸಾಗರ್ ನದಿಯ ನೀರನ್ನು ಆ ಮನುಷ್ಯ ಬತ್ತಿಸಿ ಬಿಟ್ಟರು. ಆದ್ದರಿಂದ ನಾವು ಅವರೊಂದಿಗೆ ಯುದ್ಧಕ್ಕೆ ಹೋಗಿ ಪ್ರಯೋಜನ ಇಲ್ಲ. ನಮ್ಮಲ್ಲಿ ಎಷ್ಟು ದೊಡ್ಡ ಸೈನ್ಯ ಇದ್ದರೂ ಆ ವ್ಯಕ್ತಿ ಮಂತ್ರದಿಂದ ನಮ್ಮನ್ನೆಲ್ಲ ಕೊಂದು ಹಾಕಬಹುದು. ನಾವು ಒಳ್ಳೆಯ ಒಂದು ಮಂತ್ರವಾದಿಯನ್ನು ಕರೆತರಬೇಕು. ರಾಜ ಆಜ್ಞೆ ಹೊರಡಿಸಿದನು, ನಮ್ಮ ಅರಮನೆಗೆ ಅತಿ ದೊಡ್ಡ ಮಂತ್ರವಾದಿಯನ್ನು ಕರೆತನ್ನಿ. ಆ ಕಾಲದಲ್ಲಿ ಅತಿ ಹೆಚ್ಚು ಮಾಂತ್ರಿಕ ವಿದ್ಯೆ ತೋರಿಸುತ್ತಿದ್ದ ಯೋಗಿಯಾದ ಒಬ್ಬ ಸನ್ಯಾಸಿಯನ್ನು ಕರೆತಂದರು. ಆ ಮಂತ್ರವಾದಿಯೊಂದಿಗೆ ರಾಜ ಹೇಳಿದ, ನೀನು ಹೋಗಿ ಆ ಮುಯಿನುದ್ದೀನನ್ನು ನಿನ್ನ ಮಂತ್ರದಿಂದ ಕೊಂದು ಅವನ ತಲೆಯನ್ನು ತೆಗೆದುಕೊಂಡು ಬಾ. ಅನಾಸಾಗರ್ ನದಿಯ ಬಳಿ ಇರುವ ಅಜ್ಮೀರ್ ಖ್ವಾಜಾರ ಬಳಿಗೆ ಆ ಮಂತ್ರವಾದಿ ಬಂದನು. ನಂತರ ಅಜ್ಮೀರ್ ಖ್ವಾಜರೊಂದಿಗೆ ಸನ್ಯಾಸಿ ಕೇಳುತ್ತಾನೆ, ನಾನು ಯಾರೆಂದು ಗೊತ್ತಿದೆಯಾ? ಅಜ್ಮೀರ್ ಖ್ವಾಜಾ ಹೇಳಿದರು, ನನಗೆ ಗೊತ್ತಿಲ್ಲ. ಮಂತ್ರವಾದಿ ಹೇಳಿದ, ನಾನು ಭಾರತದಲ್ಲಿಯೇ ಅತಿ ದೊಡ್ಡ ಮಂತ್ರಗಾರರಲ್ಲಿ ಒಬ್ಬನಾಗಿದ್ದೇನೆ. ಯಾವ ಜಾಗದಲ್ಲಿಯೂ ಮಾಟ ಮಾಡಲು, ಮಂತ್ರ ಮಾಡಲು ನನಗೆ ಸಾಧ್ಯವಿದೆ. ನನ್ನ ಕೈಯಲ್ಲಿ ಅದಕ್ಕಿರುವ ಮೂರ್ತಿಗಳು ಮತ್ತು ಇತರ ವಸ್ತುಗಳು ಇದೆ. ನೀನು ಮಂತ್ರವಾದದಿಂದ ಈ ನದಿಯ ನೀರನ್ನು ಇಂಗಿಸಿ ತೋರಿಸಿದೆ. ಅದನ್ನು ನಾನು ಮತ್ತೆ ಮಂತ್ರವಾದದಿಂದ ನದಿಯಲ್ಲಿ ನೀರನ್ನು ತುಂಬಿಸುತ್ತೇನೆ. ನಂತರ ನೀನು ಆದಷ್ಟು ಬೇಗ ಈ ಊರು ಬಿಟ್ಟು ಹೋಗಬೇಕು. ಇಲ್ಲದಿದ್ದರೆ ನಿನ್ನನ್ನು ಕೊಂದ ಬಳಿಕವಷ್ಟೇ ನಾನು ಇಲ್ಲಿಂದ ಹೋಗುವೆ. ಇದನ್ನು ಕೇಳಿದ ಅಜ್ಮೀರ್ ಖ್ವಾಜಾ ಮೊಯಿನುದ್ದೀನ್ ಆ ಮಂತ್ರವಾದಿಯೊಂದಿಗೆ ಹೇಳಿದರು, ಓ ಮಂತ್ರವಾದಿ, ರಾಜನೊಂದಿಗೆ ಹೇಳು, ನಾನು ಯುದ್ಧ ಮಾಡಲು ಬಂದ ವ್ಯಕ್ತಿ ಅಲ್ಲ.
ಆಡಳಿತವನ್ನು ಕಸಿಯಲು ಬಂದ ವ್ಯಕ್ತಿಯೂ ಅಲ್ಲ, ದುಡ್ಡು ಮಾಡಲು ಬಂದ ವ್ಯಕ್ತಿಯೂ ಅಲ್ಲ. ನಾನು ಅಲ್ಲಾಹನ ಧರ್ಮವನ್ನು ಪ್ರಚಾರ ಮಾಡಲು ಬಂದ ವ್ಯಕ್ತಿಯಾಗಿದ್ದೇನೆ. ಆದ್ದರಿಂದ ನಿನ್ನ ರಾಜನೊಂದಿಗೆ ಹೇಳು, ನಾನು ಧರ್ಮ ಪ್ರಚಾರ ಮಾಡುತ್ತೇನೆ. ಆಗ ಮಂತ್ರವಾದಿ ಅಜ್ಮೀರ್ ಖ್ವಾಜಾರೊಂದಿಗೆ ಹೇಳುತ್ತಾನೆ, ಮೊಯಿನುದ್ದೀನ್, ನಿನಗೆ ಇನ್ನೂ ಒಂದು ಸೆಕೆಂಡ್ ಸಮಯ ಕೂಡ ಇಲ್ಲ. ನೀನು ಊರು ಬಿಟ್ಟು ಹೋಗಬೇಕು. ನಿನ್ನ ಕೈಯಲ್ಲಿರುವ ನೀರನ್ನು ಅನಾಸಾಗರ್ ನದಿಗೆ ಸುರಿಯಬೇಕು. ನಂತರ ಆ ನದಿಯನ್ನು ಮೊದಲಿನ ಹಾಗೆ ನೀರಿನಿಂದ ತುಂಬಿಸಬೇಕು. ನಿನ್ನ ಮಂತ್ರವಾದದ ಕೆಲಸವನ್ನು ನಿಲ್ಲಿಸಬೇಕು. ಅಜ್ಮೀರ್ ಖ್ವಾಜಾ ಹೇಳಿದರು, ನಾನು ಮಂತ್ರವಾದ ಮಾಡಲಿಲ್ಲ. ಆ ನದಿಯ ನೀರನ್ನು ಬತ್ತಿಸಿದ್ದು ಅಲ್ಲಾಹನಾಗಿದ್ದಾನೆ. ಅದು ಅಲ್ಲಾಹನ ಕುದುರತ್ತಾಗಿದೆ. ಆದ್ದರಿಂದ ನನಗೆ ಧರ್ಮ ಪ್ರಚಾರ ಮಾಡಲು ಅನುಮತಿ ನೀಡಬೇಕು. ಮಂತ್ರವಾದಿ ಹೇಳುತ್ತಾನೆ, ನಿನ್ನೊಂದಿಗೆ ಚರ್ಚೆ ಮಾಡುವ ವ್ಯಕ್ತಿ ನಾನಲ್ಲ, ನಿನ್ನನ್ನು ಈಗಲೇ ಕೊಲ್ಲುವೆನು ಎಂದು ಹೇಳುತ್ತಾ ಅಜ್ಮೀರಿನ ನಾಲ್ಕು ಸುತ್ತಲೂ ಇರುವ ಗುಡ್ಡೆಗಳಿಗೆ ಕೈ ತೋರಿಸುತ್ತಾ ಮಂತ್ರವಾದಿ ಮಂತ್ರ ಹೇಳತೊಡಗಿದನು. ಮಂತ್ರವಾದಿ ಮಂತ್ರ ಪಠಿಸಿದಾಗ ಅಜ್ಮೀರಿನ ಗುಡ್ಡ ಗಾಡುಗಳಲ್ಲಿ ಅಡಗಿದ್ದ ದೊಡ್ಡ ದೊಡ್ಡ ಹಾವುಗಳು, ಸರ್ಪಗಳು ಅಜ್ಮೀರ್ ಖ್ವಾಜಾರನ್ನು ಕಚ್ಚಿ ಕಚ್ಚಿ ಕೊಲ್ಲಲು ಬೇಕಾಗಿ ಖ್ವಾಜಾರ ಬಳಿಗೆ ಬರತೊಡಗಿದವು. ಇಂತಹ ಹಾವುಗಳನ್ನು ಕಂಡಾಗ ಅಜ್ಮೀರ್ ಖ್ವಾಜಾರ ಒಟ್ಟಿಗೆ ಇದ್ದ ಶಿಷ್ಯಂದಿರಿಗೆ ಹೆದರಿಕೆಯಾಗತೊಡಗಿತು. ಅವರು ಖ್ವಾಜಾರೊಂದಿಗೆ ಹೇಳಿದರು, ಮಹಾನರೇ, ಆ ಹಾವುಗಳು ಏನಾದರೂ ನಮ್ಮನ್ನು ಕಚ್ಚಿದರೆ ನಾವು ಆ ನಿಮಿಷದಲ್ಲಿಯೇ ಮರಣ ಹೊಂದುವೆವು. ಆದರೆ ಅಜ್ಮೀರ್ ಖ್ವಾಜಾರಿಗೆ ಯಾವ ಹೆದರಿಕೆಯೂ ಇಲ್ಲ. ಅಜ್ಮೀರ್ ಖ್ವಾಜಾ ಶಿಷ್ಯರೊಡನೆ ಹೇಳಿದರು, ಸಮಾಧಾನ ಪಡಿ, ಅಲ್ಲಾಹನು ನಮ್ಮೊಂದಿಗೆ ಇದ್ದಾನೆ. ಹಾವುಗಳೆಲ್ಲ ಬಂದು ಅಜ್ಮೀರ್ ಖ್ವಾಜಾರ ಮುಂದೆ ನಿಂತು ವಿಷ ನಾಲಗೆಯನ್ನು ಹೊರಚಾಚಿ ಅಜ್ಮೀರ್ ಖ್ವಾಜಾರನ್ನು ಕಚ್ಚಲು ಮುಂದೆ ಬಂತು. ಆಗ ಅಜ್ಮೀರ್ ಖ್ವಾಜಾರವರು ಹಾವಿನ ನೇರಕ್ಕೆ ಕೈ ತೋರಿಸುತ್ತಾ ಪರಿಶುದ್ಧವಾದ ಕುರ್ಆನಿನ ಕೆಲವು ಶ್ಲೋಕಗಳನ್ನು ಹೇಳಿದರು.
فلما ألقوا قال موسى ما جئتم به السحر إن الله سيبطله إن الله لا يصلح عمل المفسدين.
ಅವರು ಎಸೆದಾಗ ಮೂಸಾರು ಹೇಳಿದರು, ನೀವೀಗ ತಂದದ್ದು ಜಾದುವಾಗಿರುತ್ತದೆ. ಖಂಡಿತ ಅಲ್ಲಾಹು ಇದನ್ನು ಮಿಥ್ಯಗೊಳಿಸುವನು. ಅಲ್ಲಾಹು ಕಿಡಿಗೇಡಿಗಳ ಪ್ರವೃತ್ತಿಯನ್ನು ಸರಿಯಾಗಲು ಬಿಡುವುದಿಲ್ಲ. ಅಜ್ಮೀರ್ ಖ್ವಾಜಾ ಕಚ್ಚಲು ಬರುತ್ತಿರುವ ಹಾವುಗಳ ನೇರ ಕೈ ತೋರಿಸಿ ಈ ಶ್ಲೋಕವನ್ನು ಹೇಳಿದರು. ಆ ಕ್ಷಣವೇ ಅಜ್ಮೀರ್ ಖ್ವಾಜಾರ ಸುತ್ತಲೂ ಇದ್ದ ಹಾವುಗಳೆಲ್ಲ ಸತ್ತು ಬಿದ್ದವು. ಮಂತ್ರವಾದಿಯ ಮೊದಲ ಪ್ರಯತ್ನ ವಿಫಲವಾಯಿತು. ಮಂತ್ರವಾದಿ ಮೊದಲ ಪ್ರಯತ್ನದಲ್ಲಿ ಸೋತು ಹೋದ. ಮಂತ್ರವಾದಿ ಹೇಳುತ್ತಾನೆ, ಆಹಾ, ನೀನು ಸ್ವಲ್ಪ ಕಲಿತ ವ್ಯಕ್ತಿಯಾಗಿದ್ದಿ, ಆದರೆ ನನ್ನ ಎರಡನೆಯ ಮಂತ್ರದ ಮುಂದೆ ನಿನಗೆ ಹಿಡಿದು ನಿಲ್ಲಲು ಸಾಧ್ಯವಿಲ್ಲ.
ಮಂತ್ರವಾದಿ ಆಕಾಶಕ್ಕೆ ಕೈ ತೋರಿಸುತ್ತಾ ಹೇಳುತ್ತಾನೆ, ಅಗ್ನಿ ದೇವರುಗಳೇ ಬನ್ನಿ, ಈ ಖ್ವಾಜಾರನ್ನು ಸುಟ್ಟು ಬೂದಿ ಮಾಡಿ ಎಂದು ಹೇಳಿದಾಗ ಆಕಾಶದಿಂದ ಒಂದು ಬೆಂಕಿಯ ಚೆಂಡು ಉರುಳುತ್ತಾ ಬಂತು. ಆ ಬೆಂಕಿಯ ಉಂಡೆ ಅಜ್ಮೀರ್ ಖ್ವಾಜಾರ ನೇರವಾಗಿ ಬರುತ್ತಿದೆ. ಈ ಬೆಂಕಿಯ ಉಂಡೆ ಅಜ್ಮೀರ್ ಖ್ವಾಜಾರ ಶರೀರಕ್ಕೆ ತಾಗುವಷ್ಟು ಹತ್ತಿರ ಬಂದು ತಲುಪಿದಾಗ ಅಜ್ಮೀರ್ ಖ್ವಾಜಾ ಆ ಬೆಂಕಿಯ ಉಂಡೆಗೆ ಕೈ ತೋರಿಸುತ್ತಾ ಕುರ್ಆನಿನ ಒಂದು ಶ್ಲೋಕವನ್ನು ಪಠಿಸುತ್ತಾರೆ. ಕುಲ್ನಾ ಯಾ ನಾರು ಕೂನಿ ಬರ್ದನ್ ವಸಲಾಮನ್ ಅಲಾ ಇಬ್ರಾಹಿಂ. ನಾವು ಹೇಳಿದೆವು, ಓ ಅಗ್ನಿಯೇ, ಇಬ್ರಾಹಿಮರ ಪಾಲಿಗೆ ತಣ್ಣಗಾಗು, ಸುರಕ್ಷೆಯಾಗು. ಬೆಂಕಿಯ ನೇರ ಕೈ ತೋರಿಸುತ್ತಾ ಈ ಶ್ಲೋಕವನ್ನು ಓದಿದರು. ಈ ಶ್ಲೋಕ ಓದಿದಾಗ ಆಕಾಶದಿಂದ ಬಂದ ಬೆಂಕಿಯ ಉಂಡೆಯ ಬೆಂಕಿಯೆಲ್ಲ ಕೆಟ್ಟು ಹೋಯಿತು. ಅಜ್ಮೀರ್ ಖ್ವಾಜಾರ ಶರೀರದ ಒಂದು ರೋಮವನ್ನು ಮುಟ್ಟಲು ಕೂಡ ಆ ಬೆಂಕಿಗೆ ಸಾಧ್ಯವಾಗಲಿಲ್ಲ. ಅಜ್ಮೀರ್ ಖ್ವಾಜಾರನ್ನು ಸೋಲಿಸಲು ಮಂತ್ರವಾದಿಯ ಎರಡನೆಯ ಪ್ರಯತ್ನ ಕೂಡ ವಿಫಲವಾಯಿತು. ಮಂತ್ರವಾದಿ ಅಜ್ಮೀರ್ ಖ್ವಾಜಾರೊಂದಿಗೆ ಹೇಳುತ್ತಾನೆ, ಮೊಯಿನುದ್ದೀನ್, ನನ್ನ ಕೊನೆಯ ಮಂತ್ರ ಏನೆಂದು ಗೊತ್ತಾ? ಆಕಾಶದಲ್ಲಿ ಹಾರುವುದಾಗಿದೆ. ಈಗ ನಾನು ರೆಕ್ಕೆ ಇಲ್ಲದೆ ಆಕಾಶದಲ್ಲಿ ಹಾರುತ್ತೇನೆ ಎಂದು ಹೇಳುತ್ತಾ ಆಕಾಶದಲ್ಲಿ ಹಾರತೊಡಗಿದನು. ಪಕ್ಷಿಗಳು ಹಾರುವ ಹಾಗೆ ಈ ಮಂತ್ರವಾದಿ ಕೂಡ ಆಕಾಶದಲ್ಲಿ ತೇಲುತ್ತಾ ಹಾರತೊಡಗಿದನು. ನಂತರ ಮೇಲಿನಿಂದ ಆ ಮಂತ್ರವಾದಿ ಕೆಲವು ಕಲ್ಲುಗಳನ್ನು ಖ್ವಾಜಾರ ಮೇಲೆ ಬಿಸಾಡತೊಡಗಿದನು. ಖ್ವಾಜಾರ ಶಿಷ್ಯರ ಮೇಲೆ ಕೂಡ ಕಲ್ಲು ಎಸೆದನು. ಖ್ವಾಜಾರ ಶಿಷ್ಯರಲ್ಲಿ ಕೆಲವು ಜನರಿಗೆ ಕಲ್ಲಿನ ಪೆಟ್ಟಿನಿಂದ ಗಾಯಗಳಾಗಿ ರಕ್ತ ಸುರಿಯತೊಡಗಿತು. ಆಗ ಖ್ವಾಜಾರೊಂದಿಗೆ ಶಿಷ್ಯಂದಿರು ಹೇಳಿದರು, ಖ್ವಾಜಾರವರೇ, ಅವನನ್ನು ಒಂದು ನೆಲೆಯಲ್ಲಿ ನಿಲ್ಲಿಸಿರಿ. ಆಗ ಮಹಾನರಾದ ಅಜ್ಮೀರ್ ಖ್ವಾಜಾರವರು ಕಾಲಿನಲ್ಲಿ ಧರಿಸಿದ್ದ ಚಪ್ಪಲಿ ತೆಗೆದು ಆಕಾಶಕ್ಕೆ ಎಸೆದು ಹೇಳಿದರು, ಅವನನ್ನು ಹಿಡಿದು ಕೆಳಗೆ ಇಳಿಸು. ಹಿಂದಿನ ಕಾಲದಲ್ಲಿ ಧರಿಸುತ್ತಿದ್ದದ್ದು ಮರದ ಚಪ್ಪಲಿಯನ್ನಾಗಿತ್ತು. ಅಜ್ಮೀರ್ ಖ್ವಾಜಾರ ಕಾಲಲ್ಲಿ ಇದ್ದದ್ದು ಕೂಡ ಮರದ ಚಪ್ಪಲಿಯಾಗಿದ್ದು, ಆ ಮರದ ಚಪ್ಪಲಿ ಆಕಾಶದಲ್ಲಿ ತೇಲುತ್ತಾ ಆ ಮಂತ್ರವಾದಿಯ ಹತ್ತಿರ ಹೋಗಿ ಅವನ ತಲೆಗೆ ಹೊಡೆಯಲು ಶುರು ಮಾಡಿತು. ಚಪ್ಪಲಿಯಿಂದ ಬೀಳುವ ಪೆಟ್ಟಿನಿಂದ ಆಕಾಶದಲ್ಲಿ ನಿಲ್ಲಲು ಹಾರಲು ಸಾಧ್ಯವಾಗದೆ ಆ ಮಂತ್ರವಾದಿ ನೆಲಕ್ಕೆ ಇಳಿದು ಖ್ವಾಜಾರ ಬಳಿ ಬರುತ್ತಾನೆ. ನಂತರ ಅಜ್ಮೀರ್ ಖ್ವಾಜಾರೊಂದಿಗೆ ಹೇಳುತ್ತಾನೆ, ನೀವು ಮಂತ್ರವಾದಿಯಲ್ಲ, ನೀವು ಯಾವುದೋ ದಿವ್ಯ ಸಂದೇಶವನ್ನೊಳಗೊಂಡ ವ್ಯಕ್ತಿಯಾಗಿದ್ದೀರಿ ಎಂದು ನನಗೆ ಅರ್ಥವಾಗಿದೆ. ಆದ್ದರಿಂದ ನೀವು ಹೇಳುವ ಏನು ಕಾರ್ಯವನ್ನು ಬೇಕಾದರೂ ನಾನು ಮಾಡುವೆ. ನಾನು ಏನು ಮಾಡಬೇಕು ಎಂದು ಹೇಳಿ ಮಂತ್ರವಾದಿ ಕೇಳಿದ. ಅಜ್ಮೀರ್ ಖ್ವಾಜಾ ಆ ಮಂತ್ರವಾದಿಯೊಂದಿಗೆ ಹೇಳುತ್ತಾರೆ, ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್ ವ ಅಶ್ಹದು ಅನ್ನ ಮುಹಮ್ಮದನ್ ರಸೂಲುಲ್ಲಾಹ್ ಎಂದು ಹೇಳು. ಆ ಮಂತ್ರವಾದಿ ಆ ಕ್ಷಣವೇ ಪರಿಶುದ್ಧವಾದ ಶಹಾದತ್ ಕಲಿಮಾ ಹೇಳಿ ಆ ಕ್ಷಣವೇ ಇಸ್ಲಾಂ ಧರ್ಮ ಸ್ವೀಕರಿಸುತ್ತಾರೆ. ಈ ಒಂದು ಘಟನೆಯಿಂದ ಅವತ್ತಿನ ದಿನ ಅಜ್ಮೀರ್ ಮತ್ತು ರಾಜಸ್ಥಾನದ ವಿವಿಧ ಭಾಗದಿಂದ ಒಟ್ಟು 15,000ದಷ್ಟು ಜನರು ಒಂದೇ ದಿನದಲ್ಲಿ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಳ್ಳುತ್ತಾರೆ.
ಪ್ರೀತಿಯ ವೀಕ್ಷಕರೇ, ಅಜ್ಮೀರ್ ಖ್ವಾಜಾರ ಕರಾಮತ್ ಪವಾಡವನ್ನು ಸರ್ವ ಜನರು ತಿಳಿಯಬೇಕು. ಆದ್ದರಿಂದ ನೀವು ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಎಲ್ಲರಿಗೂ ಕಳುಹಿಸಿಕೊಡಿ. ಅಜ್ಮೀರ್ ಖ್ವಾಜಾ ಭಾರತದ ಸುಲ್ತಾನ್ ಆಗಿದ್ದಾರೆ. ಈ ಭಾರತ ದೇಶವನ್ನು ಯಾರು ಬೇಕಾದರೂ ಆಡಳಿತ ನಡೆಸಲಿ, ಆದರೆ ಅಲ್ಲಾಹನು ಈ ಭಾರತ ದೇಶಕ್ಕೆ ರಾಜನಾಗಿ ನೇಮಿಸಿದ್ದು ಅದು ಅಜ್ಮೀರ್ ಖ್ವಾಜರನ್ನಾಗಿದೆ. ನೀವು ಫೋಟೋದಲ್ಲಿ ನೋಡಿರಬಹುದು, ಈ ಭಾರತ ದೇಶದಲ್ಲಿ ಇದುವರೆಗೆ ಅಧ್ಯಕ್ಷ ಸ್ಥಾನ ವಹಿಸಿದ ಸರ್ವ ಜನರು ಕೂಡ ಅಜ್ಮೀರ್ ದರ್ಗಾಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈಗ ನಮ್ಮ ದೇಶವನ್ನು ಆಡಳಿತ ಮಾಡುವ ನರೇಂದ್ರ ಮೋದಿ ಕೂಡ ಅಜ್ಮೀರಿಗೆ ಹೋಗಿ ಚಾದರ ಬಿರಿಸಿದ್ದಾರೆ. ಹಾಗಾಗಿ ಲೋಕವೇ ಖ್ವಾಜಾರನ್ನು ಕರೆಯುವುದು ಈ ರೀತಿಯಾಗಿದೆ, ಸುಲ್ತಾನುಲ್ ಹಿಂದ್ ಅಜ್ಮೀರ್ ಖ್ವಾಜಾ. ಇವತ್ತಿನ ಚರಿತ್ರೆ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡುತ್ತಾ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ.